ಕೊಳ್ಳೇಗಾಲ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ನಿಸರ್ಗ ವಿದ್ಯಾನಿಕೇತನ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ srikrishna janmashtamiಯನ್ನ ವಿಶಿಷ್ಟವಾಗಿ ಅದ್ಧೂರಿಯಾಗಿ ಆಚರಿಸಲಾಯಿತು. ಶಾಲೆಯ ಪ್ರಿ ಕೆಜಿ, ಎಲ್ಕೆಜಿ ಮತ್ತು ಯುಕೆಜಿ ಪುಟಾಣಿಗಳು srikrishna ಮತ್ತು ರಾಧೆಯ ವೇಷ ಧರಿಸಿ ಸಂಭ್ರಮಿಸಿದರು. ಕೃಷ್ಣ ಕೃಷ್ಣ ರಾಧೆ ರಾಧೆ ಎಂದು ಘೋಷಣೆಗಳನ್ನು ಕೂಗುತ್ತಾ ಶಾಲೆಯ ಅಂಗಳದಲ್ಲಿ ನಲಿದಾಡಿದ ಮಕ್ಕಳ ಕಲರವ srikrishna janmashtamiಯ ಅರ್ಥಪೂರ್ಣ ಆಚರಣೆಗೆ ಸಾಕ್ಷಿಯಾಯಿತು.
ಜೈ ಕೃಷ್ಣ ಮಾಡಿ. ಕೃಷ್ಣ ಜೋರಾಗಿ ಎಲ್ಲ ಒಂದು ಸ್ಮಾಲ್ ಜಂಪ್ ಮಾಡಬೇಕು. ಜೈ ಕೃಷ್ಣ ಅಂತ. 1 2 3 ಸ್ಟಾರ್ಟ್.
ಮಕ್ಕಳು ಬೆಣ್ಣೆ ಕೃಷ್ಣನ ಬಾಲ್ಯದ ತುಂಟಾಟಗಳನ್ನು ಆಕರ್ಷಕವಾಗಿ ಅಭಿನಯಿಸಿದ್ದು ಆವರಣದಲ್ಲಿ ಸೇರಿದ್ದ ಪೋಷಕರ ಸಂಭ್ರಮಕ್ಕೂ ಸಾಕ್ಷಿಯಾಯಿತು. ಕೃಷ್ಣ ರಾಧೆಯ ವೇಷದಲ್ಲಿ ಮಕ್ಕಳ ನಲಿದಾಟ ಕಂಡು ಪೋಷಕರು ಆನಂದಿಸಿದರು. ಶಾಲೆಯ ಮುಖ್ಯ ಶಿಕ್ಷಕ ಆರ್ ಶಂಕರ್ ಮಾತನಾಡಿ, ಭಾರತ ವಿವಿಧತೆಯಲ್ಲಿ ಏಕತೆಯನ್ನ ಸಾರುವಂತಹ ದೇಶ. ಈ ನಿಟ್ಟಿನಲ್ಲಿ ಈ ದಿನ ಎಲ್ಲಾ ಧರ್ಮದ ಮಕ್ಕಳು ಮುಕುಂದ ಮುರಾರಿಯನ್ನ ಸ್ಮರಿಸುವುದರ ಮೂಲಕ ಹಬ್ಬವನ್ನ ಆಚರಿಸಿದ್ದಾರೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ದತ್ತೇಶ್ ಕುಮಾರ್ ಭಾಗವಹಿಸಿ ಎಲ್ಲಾ ವಿದ್ಯಾರ್ಥಿಗಳಿಗೂ ಶುಭ ಹಾರೈಸಿದ್ರು. ಈ ವೇಳೆ ಮಾನಸ ಶಿಕ್ಷಣ ಸಂಸ್ಥೆಯ ಪ್ರಾಂಶುಪಾಲರುಗಳಾದ ಧನಂಜಯ್ ಕೃಷ್ಣೇಗೌಡ, ನಿಸರ್ಗ ವಿದ್ಯಾನಿಕೇತನ ಆಂಗ್ಲ ಮಾಧ್ಯಮದ ಅಸಿಸ್ಟೆಂಟ್ ಎಚ್ಎಂ ಗಿರಿಜಲಕ್ಷ್ಮಿ ಹಾಗೂ ಸಹ ಶಿಕ್ಷಕರು ಉಪಸ್ಥಿತರಿದ್ದರು.
ಅಂತ 1 2 3 ಸ್ಟಾರ್ಟ್. ಟಿಕ್ಕಿ ಮಾಡ್ಬಾರ್ದು, ಈ ಥರ ಸಾಂಗ್ ಹಾಕು ಡ್ಯಾನ್ಸ್. ಇನ್ನೇನ್ ಬೇಕು ಸರ್? ಹರೇ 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 ಕೃಷ್ಣ. ಹರೇ ಹರೇ.